ಸಮಯ ಡಿಲೇ ಮಾಡೋದು ಬಂದಿದಿರ ಬಿ ಬಿ ಹ್ಮ್ ಕೂತ್ಕೊಳ್ಳಿ ಮತ್ತೆ ಮಾತಾಡಿ ಕೂತ್ಕೊಳ್ಳಿ ಇನ್ನು ಬಿಜೆಪಿ ಪ್ರೋಗ್ರಾಮ್ ಅಂತ ಕೊಂಡಿದಿರ ಕಾಂಗ್ರೆಸ್ ಗವರ್nment ಇರೋದು ಇದು ಬಿಜೆಪಿ ಪುನರಾಗ ಮಾಡೋದು ಬಾಯ ಮುಚ್ಚಬೇಕು ಇಲ್ಲ ಆರ್ ಯು ಮೇಕಿಂಗ್ ಇಟ್ ಬಿಜೆಪಿ ಪ್ರೋಗ್ರಾಮ್ ಬಾಯ ಮುಚ್ಚು ಕೂತ್ಕೊಳ್ಳಕ ಸಿದ್ದಾಮಿನ್ ಸರ್ಕಾರ ಯಕ್ಷೇಡಲ್ಲಿ ನಿಮ್ಮ ಅಮ್ಮ ಸರ್ಕಾರ ಅಲ್ಲ ಸರ್ ದಯವಿಟ್ಟು ಸರ್ ಪ್ಲೀಸ್

ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರಣ ಯಾವುದೇ ರಾಜಕೀಯ ಪ್ಲೇಟ್ಫಾರ್ಮ್ ಅಲ್ಲ ಇದೆ ನಿಮ್ಮೆಲ್ಲರ ಗಮನಕ್ಕೆ ಒತ್ತಡಕ್ಕೆ ಹೇಳ್ತಾ ಇದ್ದೀನಿ ನಾನು ಪ್ಲೀಸ್ ಸರ್ ದಯವಿಟ್ಟು ಸರ್ಸಿ ವಿ ರಿಕ್ವೆಸ್ಟ್ ದಯಮಾಡಿ ಐ ರಿಪೀಟ್ ಮತ್ತೆ ಸರ್ ನಿಮ್ಮೆಲ್ಲರ ಗಮನಕ್ಕೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ